ಕಂದಾಯ ಇಲಾಖೆಗೆ ಮೋಸ ಮಾಡಿ ಅಕ್ರಮ ಪಹಣಿ ಮಾಡಿರುವುದನ್ನು ರದ್ದುಪಡಿಸಲು ಆಗ್ರಹ ಬಂಡಿದಾರಿಯಲ್ಲೂ ಅಕ್ರಮ ಸೈಟುಗಳು ಮಾಡಿರುವುದನ್ನು ಖಂಡಿಸಿ ಪ್ರತಿಭಟನೆ ತಾಲೂಕು ದಂಡಾಧಿಕಾರಿಗಳಿಗೆ ಟೋಪಿ ಹಾಕಿರುವ ಜಮೀನುದಾರರು ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಮರ ಭಾವೈಕ್ಯದೆಯ ಕೇಂದ್ರ ಹಾಗೂ ಪವಿತ್ರ ಪುಣ್ಯ ತಾಣವಾಗಿರುವ ಮುರುಗಮಲ್ಲ ಗ್ರಾಮದ ಯರ್ರಮಂಟಪಲ್ಲಿ ಗ್ರಾಮದ ಎಪ್ಪತ್ತೊಂದು ಬಾರ್ ಮೂವತ್ತೆಂಟರ ಸುಮಾರು ಎರಡೂವರೆ ಎಕರೆ ಜಮೀನಿನ ಅಕ್ರಮ ಪಹಣಿಗಳು ಮಾಡಿ ರೈತರ ಜಮೀನುಗಳಿಗೆ ಹೋಗಿ ಬರುವ ಬಂಡಿದಾರಿ ಮತ್ತು ಎಸ್ಸಿ ಎಸ್ಟಿ ಜನಾಂಗದ ಸ್ಮಶಾನಕ್ಕೆ ದಾರಿಯಲ್ಲೂ ಅಕ್ರಮವಾಗಿ ಸೈಟುಗಳು ಮಾಡಿ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಆ ಭಾಗದ ರೈತರು ಸದರಿ ಜಮೀನಿನಲ್ಲಿ ಪ್ರತಿಭಟನೆ ಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ದ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ ತಾಲೂಕಿನ ಮುರುಘಮಲ್ಲಾ ಹೋಬಳಿ ಯರ್ರಮಂಟಪಲ್ಲಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೊಂದರ ಜಮೀನು ಮುಖಾಂತರ ರೈತರ ಜಮೀನುಗಳಿಗೆ ಹೋಗುವ ಪಂಡಿ ದಾರಿ ಮತ್ತು ಎಸ್ಸಿ ಎಸ್ಟಿ ಜನಾಂಗದ ಸ್ಮಶಾನಕ್ಕೆ ಹೋಗುವ ದಾರಿ ಹಾಗೂ ಮುರುಗಮಲ್ಲ ಗ್ರಾಮದಿಂದ ದೊಡ್ಡ ಕರಕಮಾಕಲಹಳ್ಳಿ ಗ್ರಾಮದ ಮುಖಾಂತರ ಮರಿನಾಯಕನಹಳ್ಳಿಗೆ ಹೋಗುವ ಬಂಡಿ ದಾರಿಯನ್ನು ಅಡ್ಡ ಹಾಕಿರುವ ಗ್ರಾಮದ ರಾಧಾಕೃಷ್ಣಯ್ಯ ಶೆಟ್ಟಿ ಎಂಬುವವರು ಅಡ್ಡಪಡಿಸಿ ರೈತರಿಗೆ ಮತ್ತು ಸ್ಮಶಾನಕ್ಕೆ ಹೋಗುವ ಜನರಿಗೆ ತೊಂದರೆಯನ್ನುಂಟು ಮಾಡುತ್ತಿದ್ದಾರೆ ಈ ಬಂಡಿ ರಸ್ತೆಯು ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳಿಂದ ಇದ್ದು ಸದರಿಯರವರು ಅಕ್ರಮವಾಗಿ ಸೈಟುಗಳನ್ನು ಮಾಡಿ ಮಾರಾಟ ಮಾಡುತ್ತಿರುವುದು ಖಂಡನೀಯ ಎಂದು ಸದರಿ ಗ್ರಾಮದ ಪಂಚಾಯಿತಿ ಸದಸ್ಯರಾದ ನರಸಿಂಹಮೂರ್ತಿ ರೆಡ್ಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಆನ್ಸರ್ ಖಾನ್ ಮಾಧ್ಯಮದವರೊಂದಿಗೆ ವಿವರಿಸಿದರು ಕಂದಾಯ ಇಲಾಖೆ ಅಧಿಕಾರಿಗಳು ಜಮೀನು ಮಾಲೀಕರೊಂದಿಗೆ ಶಾಮೀಲಾಗಿ ಅಕ್ರಮ ಪಹಣಿಗಳನ್ನು ಮಾಡಿದ್ದಾರೆ ಎಂದು ದೂರಿದರು ಈ ಕೂಡಲೇ ರಸ್ತೆ ರಸ್ತೆಗೆ ಅಡ್ಡಪಡಿಸುತ್ತಿರುವ ರಾಧಾಕೃಷ್ಣ ಅವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ರೈತರ ಜಮೀನುಗಳಿಗೆ ಹೋಗುವ ದಾರಿಯನ್ನು ಬಿಡಿಸಿಕೊಡದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂಭಾಗ ಉಗ್ರ ಹೋರಾಟಗಳನ್ನು ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು ಪ್ರತಿಭಟನೆಯಲ್ಲಿ ಮೂರ್ತಿ ಶಾಂತಮ್ಮ ರಾಜಣ್ಣ ಮುನಿರತ್ನಮ್ಮ ಶಂಕರಪ್ಪ ತನ್ವೀರ್ ಮತ್ತು ಮುಖಂಡರಾದ ಗೋಪಾಲ ಕೃಷ್ಣಪ್ಪ ರಾಮಕೃಷ್ಣಪ್ಪ ಪೂಜಾರಿ ಮುನಿಸ್ವಾಮಿ ಲಕ್ಷ್ಮಣ ರೆಡ್ಡಿ ಮುನಿಸ್ವಾಮಿ ನಾಗರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಗೊತ್ತಾಗಿದ್ದು ನಿನ್ನೆ ಕೇಸ್ ಇತ್ತು ನಮ್ಗೆ ತಹಸೀಲ್ದಾರ್ ಸಾಹೇಬ್ರು ನೋಟಿಸ್ ಕೊಟ್ಟಿದ್ರು ಹೋಗಿದ್ವಿ ನಿನ್ನೆ ಗೊತ್ತಾಗಿದ್ದು ನಮ್ಗೆ ಒಂದು ಗುಂಟೆ ನೋಡಿ ಒಂದು ಗುಂಟೆ ಏನು ಮುಕ್ಕಾಲು ಗುಂಟೆ ಕೂಡ ರಿಜಿಸ್ಟರ್ ಮಾಡಿದ್ದಾರೆ ಕಂದಾಯ ಇಲಾಖೆಗೆ ನಷ್ಟನೇ ಅಲ್ಲ ಅವಾಗ ಅದಕ್ಕೆ ಏನಿದ್ರೆ ಅದು ಕಾನೂನು ಪ್ರಕಾರವಾಗಿ ಕನ್ವರ್ಷನ್ ಮಾಡಿಕೊಂಡು ಮಾರ್ಕೊಳ್ಳಿ ಬಿಡು ಅವ್ರ ಸುತ್ತ ನಾವೇನು ಮಾರಬೇಡಿ ಅಂತ ಹೇಳ್ತಾ ಇಲ್ಲ ಈಗ ಸಾರ್ವಜನಿಕರಿಗೆ ರೋಡ್ ಬಿಟ್ಟುಬಿಟ್ಟು ಅವ್ರು ಮಾಡ್ಕೊಳ್ಳಿ ಬಿಡಿ ನಮಗೇನು ತೊಂದರೆ ಏನಿಲ್ಲ ಅವ್ರ ಜಮೀನು ಅವ್ರಿಷ್ಟ ನಾ ಇಟ್ಕೊಳ್ಳಿ ಬಿಡಿ ನಮ್ದೇನು ತೊಂದರೆ ಏನಿಲ್ಲ ಎಷ್ಟು ಅಡಿ ರಸ್ತೆ ಇತ್ತು ಫಸ್ಟು ಸರ ಇದು ಒಂದು ಇಪ್ಪತ್ತು ಒಂದು ಹದಿನೆಂಟು ಹತ್ತೊಂಬತ್ತು ಅಡಿನೇ ಇರ್ತಾ ಇತ್ತು ಸರ್ ಒಂದು ಇಪ್ಪತ್ತು ಅಡಿ ಒಳಗಡೆ ಹೋಗಿ ಬರ್ತಾ ಇತ್ತು ಡಾಕ್ಟ್ರು ಜೆ ಸಿ ಬಿಗಳು ಲಾರಿಗಳು ಎಲ್ಲ ಹೋಗ್ತಾ ಇತ್ತು ಸರ್ ನಮ್ಮ ಪಂಚಾಯಿತಿ ಸದಸ್ಯರು ಜಿ ವಿ ನರಸಿಂಹಮೂರ್ತಿ ಅಂತ ನಮ್ಮ ಪಂಚಾಯಿತಿ ಗಮನಕ್ಕೂ ಅರ್ಜಿಗಳು ಕೊಟ್ಟಿದ್ದಾರೆ ಇದೇ ದೊಡ್ಡ ಕಾರ್ಕ್ ಮಕ್ಕಳಲ್ಲಿ ಗ್ರಾಮಸ್ಥರು ಈ ಕಡೆ ದುಗ್ನಾರ್ಲಲ್ಲಿ ಗ್ರಾಮಸ್ಥರು ನೂರಾರು ಜನ ರೈತರುಗಳಿದ್ದಾರೆ ಈ ಕಡೆ ಮರ್ನೆನ್ಪಲ್ಲಿ ರೋಡ್ಗೆ ಸಡನ್ ಟಚ್ ಇದೆ ಈ ರೋಡು ನಾವು ಹುಟ್ಟೇ ಇಲ್ಲ ಸುಮಾರು ಎಂಬತ್ತು ವರ್ಷಗಳಿಂದ ಇದೇ ರಸ್ತೆ ಎರಮಂಟಪಲ್ಲಿ ಗ್ರಾಮದಿಂದ ಇದೇ ಮುಖ್ಯ ರಸ್ತೆಯಿಂದ ಮುರುಗಮಲ್ಲ ಮುಖ್ಯ ರಸ್ತೆಯಿಂದ ಕ್ರಾಸ್ವರೆಗೂ ಹೋಗ್ತಾ ದಾರಿ ಹೋಗ್ತಾಯಿದ್ರು ಬರ್ತಾಯಿದ್ರು ಇದುವರೆಗೂ ಏನು ತೊಂದರೆ ಇರಲಿಲ್ಲ ಇವಾಗ ಇಲ್ಲಿ ಮುಂದೆ ಇರೋ ಮುರುಗಮಲ್ಲ ಗ್ರಾಮದ ರಾಧಾಕೃಷ್ಣಯ್ಯ ಶೆಟ್ಟಿಯವರು ಇವರು ಸರ್ವೆ ನಂಬರು ಎಪ್ಪತ್ತೊಂದು ಅದರಲ್ಲಿ ಒಂದು ಒಂದೂವರೆ ಎಕರೆ ಜಮೀನಿದೆ ಆ ಜಮೀನಲ್ಲಿ ಅವರು ಈ ಕಡೆ ರೈತರುಗಳಿಗೆ ಬಿಟ್ಕೊಡೋಕ್ಕೆ ಅವರು ಮುಂದೆ ಅಡ್ಡಿ ಪಡಿಸ್ತಾ ಇದ್ದಾರೆ ಅದಕ್ಕೆ ನಾವು ನಾವು ನೋಡಿದ್ವಿ ರೈತರುಗಳೆಲ್ಲ ಈ ಕಡೆ ನೋಡಿದ್ವಿ ಕಾಲುವೆಲ್ಲ ತೆಗೆದುಬಿಟ್ಟಿದ್ರು ಆ ಕಾಲುವೆಲ್ಲ ನಾವು ಮುಚ್ಚಿಬಿಟ್ಟು ಹೆಂಗಿದ್ರು ಹಳೇದು ರಸ್ತೆ ಹೆಂಗಿದ್ದು ಹಂಗೆ ಹೋಗ್ತಾ ಇದೆ ಬರ್ತಾ ಇದೆ ಮೊನ್ನೆ ನಾವು ತಹಸೀಲ್ದಾರ್ ಸಾಹೇಬರಿಗೆ ನಾವು ಮನವಿಯನ್ನು ಕೊಟ್ಟಿದ್ವಿ ನಮಗೆ ರಸ್ತೆ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಮೊನ್ನೆ ಹೊಸ್ದಾಗ ಒಂದು ರಾಜ್ ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಹೊರಡಿಸಿದ್ರು ದಾರಿ ರೈತರುಗಳಿಗೆ ಹೋಗೋ ಹೋಗೋಕ್ಕೆ ಬರೋದಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಮಾಡಿದರು ನಾವು ಸುಮಾರು ಅವರೇ ತಹಸೀಲ್ದಾರ್ ಸಾಹೇಬರಿಗೆ ನಾವು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವು ಅರ್ಜಿ ಕೊಟ್ಟಿದ್ವಿ ನಾವೆಲ್ಲ ಸೇರಿ ರೈತರುಗಳೆಲ್ಲ ನಾವು ಎಲ್ಲ ಸೇರಿ ಅವರು ಹದಿನಾಲ್ಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಅವರು ಬರ್ತಾರಪ್ಪ ನೀವು ರೆಡಿಯಾಗಿರ್ರಿ ಆ ಕಡೆ ರೈತರುಗಳು ಯಾರ್ಯಾರು ಇರ್ತಾರೋ ಅವರೆಲ್ಲರೂ ನೀವಿರ್ರಿ ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ರು ಖುದ್ದಾಗಿ ನಾವು ಹೋಗಿದ್ವಿ ಹೇಳಿದ್ರು ಹೇಳಿದ್ರ ಪ್ರಕಾರ ಅವರು ಅವ್ರು ಹೇಳಿದ್ರ ಪ್ರಕಾರ ನಾವಿಲ್ಲಿ ಸುಮಾರು ಜನ ಬಂದು ಇಲ್ಲಿ ವೇಟಿಂಗ್ ಮಾಡಿಕೊಂಡು ಅವತ್ತಿದ್ವಿ ದೊಡ್ಡ ದೊಡ್ಡ ಕರ್ ಮಕ್ಕಳಲ್ಲಿ ಗ್ರಾಮಸ್ಥರು ನಮ್ಮೂರವರು ದುಗ್ನಾರೇ ಪಲ್ಲವರುಮಲ್ಲ ಎರಮಂಟ್ ಪಲ್ಲವರು ಎಲ್ಲರೂ ನಾವು ನೂರು ನೂರ ಜನದಂಕ ನಾವು ಇಲ್ಲಿ ಬರಲೇ ಇಲ್ಲ ಇವ್ರೇನು ಹೋಗಿ ಏನು ಅಲ್ಲಿ ಮ್ಯಾಜಿಕ್ ಮಾಡಿದ್ದಾರೆ ಏನೋ ನಮ್ಗೆ ಇಲ್ಲ ಸರ್ವೆಯರ್ಗೆ ದುಡ್ಡು ಗಿಟ್ಟು ಕೊಟ್ಬಿಟ್ಟು ಸರ್ವೇಯರ್ಗಳಿಗೆ ಬರೆದಿರೋ ಏನಾದರೂ ಮಾಡಿದ್ದಾರೆ ಅನ್ನೋ ನಮಗೊಂದು ಅರ್ಥ ಇಲ್ಲ ಖುದ್ದು ತಹಸೀಲ್ದಾರ್ ಸಾಹೇಬ್ರೇ ಹೇಳಿದ್ರು ಬರ್ತೀವಪ್ಪ ಅಂತ ಹೇಳಿಬಿಟ್ಟು ಮತ್ತು ಅವರು ಬರಲಿಲ್ಲ ಇದು ಯಾಕೆ ಮತ್ತು ಕಾನೂನು ಪ್ರಕಾರವಾಗಿ ಅವರು ರಿಜಿಸ್ಟ್ ಮಾಡಿ ಕೊಡ್ತಾಯಿಲ್ಲ ಏನೋ ಕುಂಟೆಗಳು ಕುಂಟೆಗಳು ಮಾಡಿಬಿಟ್ಟು ಸುಮಾರು ಒಂದೇ ಪಾನೀಯಲ್ಲೇ ಮೂವತ್ತು ನಲ್ವತ್ತು ಜನ ಸೇರಿಸ್ಬಿಟ್ಟು ಕ್ರಯಗಳು ಮಾಡ್ತಾಯಿದ್ದಾರೆ ಆ ಥರ ಕ್ರೈಗಳು ಮಾಡೋದಕ್ಕೆ ಏನು ಸರ್ಕಾರದಿಂದ ಏನು ಕಾನೂನು ಪ್ರಕಾರ ಇಲ್ಲ ಕಾನೂನು ಪ್ರಕಾರ ಮಾಡೋಕ್ಕೋದ್ರೆ ಅವರು ಇದು ಕನ್ವರ್ಷನ್ ಮಾಡಿಸ್ಕೋಬೇಕು ಕನ್ವರ್ಷನ್ ಪ್ರಕಾರ ನಮ್ಮ ಕಂದಾಯ ಇಲಾಖೆಗೆ ಸುಮಾರು ಲಕ್ಷಾಂತರ ರೂಪಾಯಿ ದುಡ್ಡನ್ನು ಇದು ಇದ್ದಾರೆ ನಷ್ಟ ಇದಕ್ಕೆ ಯಾಕೆ ಸರ್ಕಾರಕ್ಕೆ ಗಮನಕ್ಕೆ ಬರೆದಿರೋ ಇವರು ಇಲೀಗಲ್ ಆಗಿ ಯಾಕೆ ಖಾತೆಗಳು ಮಾಡಿಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ ನಮಗೆ ಇದನ್ನು ಸ್ವಲ್ಪ ದಯವಿಟ್ಟು ಸರ್ಕಾರ ಗಮನಿಸ್ಕೊಳ್ಬೇಕು ಯಾಕೆ ಯಾಕೆಂದರೆ ಕಾನೂನು ಪ್ರಕಾರ ಮಾಡ್ತಾ ಇಲ್ಲ ಅವರು ಅದಕ್ಕೆ ದಯವಿಟ್ಟು ನಾವು ನಾವು ಲಕ್ಷ್ಮಣ್ ರೆಡ್ಡಿ ಬಿನ್ನ ರಾಮ್ ರೆಡ್ಡಿ ಮತ್ತು ನಾನು ಎಲ್ಲ ಇದಕ್ಕೆ ತಕರಾರಾಜಿ ಕೊಟ್ಟಿದ್ವಿ ನಿನ್ನೆ ಡೇಟ್ ಇತ್ತು ತಹಸೀಲ್ದಾರ್ ಸಾಹೇಬರು ಕರೆಸಿದ್ರು ಹೋಗಿದ್ವಿ ನಿನ್ನೆ ಕ್ರಯ ಅಪ್ಪ ಕ್ರಯ ಮಾಡಿದ್ಮೇಲೆ ನಮಗೆ ಇದನ್ನು ಪೆಂಡಿಂಗ್ ಇಡಕ್ಕೆ ನಮಗೆ ಇದಿಲ್ಲ ಅಂತೆ ಕ್ರಯ ಮಾಡಿರೋರು ಅವರೇ ಮತ್ತು ಪಾನಿಗಳು ಅವ್ರಿಗೆ ಮಾಡಿಕೊಟ್ಟಿರೋರು ಅದೇ ತಹಸೀಲ್ದಾರ್ ಡಿಪಾರ್ಟ್ಮೆಂಟ್ ತಾಲೂಕು ಆಫೀಸ್ ಕಡೆಯಿಂದೇನೆ ಅಲ್ಲ ಇದನ್ನು ಮೊದಲೇ ಯಾಕೆ ಇದು ಸುಮಾರು ಕೋಟಿಗಟ್ಟಲೆ ಗಟ್ಟಲೆ ಬೆಲ್ಬಾಳು ಜಾಗ ಇದು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ ಇಲ್ಲಿ ಯಾತ್ರಾಸ್ಥಳ ಪವಿತ್ರ ಯಾತ್ರಾಸ್ಥಳ ಇದು ಮೃಗಮಲ ದರ್ಗಾ ಅಂದರೆ ಪು ಪುರಾತನ ಕಾಲದಿಂದ ಬಂದಿರೋದು ಇಲ್ಲಿ ಟೂರಿಸಂ ಪ್ಲೇಸು ಇ ಈ ಕಡೆ ಸ್ವಲ್ಪ ದಯವಿಟ್ಟು ತಹಸೀಲ್ದಾರ್ ಇಲಾಖೆಯವರು ನಮಗೆ ಜಾಸ್ತಿ ನಾವು ನೂರಾರು ಸತಿಗಳು ಹೋಗಿ ದೂರುಗಳು ಹೇಳಿದ್ರು ಕೂಡ ಅರ್ಜಿಗಳು ಕೊಟ್ಟಿದ್ರು ಕೂಡ ನೋಡಿ ನಾವು ಅರ್ಜಿಗಳು ಕೊಟ್ಟಿರೋದು ನಾವು ತಕರಾರು ಅರ್ಜಿ ಕೊಟ್ಟಿದ್ದೀವಿ ಇದಕ್ಕೂ ಬೆಲೆ ಇಲ್ಲ ಮತ್ತು ನಮ್ಮ ಜಮೀನುಗಳು ಇದು ನಕಾಸು ಮಾಡಿಕೊಡಿ ರಸ್ತೆಗೆ ಸಾರ್ವಜನಿಕರಿಗೆ ಜಮೀನ್ದಾರರಿಗೆ ಈ ಕಡೆ ಹೋಗೋಕ್ಕೆ ಬರೋದಕ್ಕೆ ಅನುಕೂಲ ಮಾಡಿಕೊಡಿ ದಾರಿಗೆ ಅಂತ ಹೇಳ್ಬಿಟ್ಟು ನೋಡಿ ಇದನ್ನು ಕೊಟ್ಟಿದ್ದೀವಿ ನೋಡಿ ಈ ಕಡೆ ಇಷ್ಟು ಜನ ಇದ್ದಾರೆ ರೈತರುಗಳು ಸರ್ ಸುಮಾರು ಒಂದು ನೂರು ನೂರೈವತ್ತು ಜನ ಇದ್ದಾರೆ ನೋಡಿ ಇದೆಲ್ಲ ರೈತರುಗಳ ಹೆಸರು ಏನು ನಮ್ಗೆ ಏನ್ ಜ್ಞಾಪಕ ಬಂದಿರೋ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅನ್ಸರ್ ಖಾನ್ ಮಾತಾಡ್ತಾ ಇದ್ದೀನಿ ಇದು ವಿಚಾರ ದಾರಿ ಸಂಬಂಧಪಟ್ಟ ವಿಚಾರದಲ್ಲಿ ಪ್ರತಿಯೊಬ್ಬರು ಗ್ರಾಮಸ್ಥರು ಪಂಚಾಯತಿಗೆ ಒಂದು ಅರ್ಜಿ ಕೂಡ ಕೊಟ್ಟಿದ್ದಾರೆ ಮತ್ತೆ ತಾಲೂಕು ಆಫೀಸ್ಗೆ ಅರ್ಜಿ ಕೂಡ ಕೊಟ್ಟಿದ್ದಾರೆ ಮಾನ್ಯ ಸಿದ್ದರಾಮಯ್ಯ ಅವರು ಆದೇಶ ಪ್ರಕಾರ ರೈತರಿಗೆ ದಾರಿ ಇಲ್ಲದೇ ಇದ್ರೂ ದಾರಿ ಇದ್ರೂ ಮಾಡಿಕೊಳ್ಬೇಕಂತ ತಹಸೀಲ್ದಾರಿಗೆ ಆದೇಶ ಆಗಿದೆ ಆ ಆದೇಶದ ಪ್ರಕಾರ ಕೆಲವರು ಮುಖಂಡರುಗಳು ತೊಂದರೆ ಆಗಿರೋ ಅರ್ಜಿಗಳನ್ನು ಎತ್ಕೊಂಡು ಹೋಗಿ ತಹಸೀಲ್ದಾರ್ ಕೊಟ್ಟಿದ್ದಾರೆ ತಹಸೀಲ್ದಾರು ಅದನ್ನು ಪರಿಶೀಲನೆ ಮಾಡಿ ಅಂತ ಹದಿನಾಲ್ಕನೇ ತಾರೀಕು ಡೇಟ್ ಕೂಡ ಕೊಟ್ಟಿರ್ತಾರೆ ಹನ್ನೆರಡು ಹದಿನಾಲ್ಕು ಹನ್ನೆರಡು ಇಪ್ಪತ್ತ್ಮೂರಕ್ಕೆ ಡೇಟ್ ಕೊಟ್ಟಿರ್ತಾರೆ ಇವರು ಇಪ್ಪತ್ತೈದು ಹತ್ತು ಇಪ್ಪತ್ತ್ಮೂರಲ್ಲಿ ಅರ್ತಿ ತಗೊಂಡು ಈ ದಾರಿ ಅತಿ ಅವಶ್ಯಕತೆ ಆಗಿದೆ ಕಾರಣ ಈ ಕಡೆ ಎಸ್ ಸಿ ಎಸ್ ಟಿ ಮಶಾಣ ಇದೆ ಮತ್ತು ದೊಡ್ಡ ಕರ್ಪಾಕನಹಳ್ಳಿ ಅಂತ ಇದೇ ದಾರಿಯಲ್ಲಿ ಹಾದು ಹೋಗುವ ಒಂದು ಊರಿದೆ ಅದರ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ ಇದು ಮಾನ್ಯ ಸಿದ್ದರಾಮಯ್ಯ ಅವರು ಹೇಳೋ ಪ್ರಕಾರ ನಮ್ಮ ತಾತ ಮುತ್ತಾತ್ ಕಾಲದಿಂದನೂ ದಾರಿ ಇದೆ ದಾರಿ ಇಲ್ಲದೆ ನಾವೇನು ದಾರಿ ಬೇಕಂತ ಇದು ಮಾಡ್ತಾಯಿಲ್ಲ ಇವಕ್ಕೆ ನಮಗೆ ಗಮನಕ್ಕೆ ಬರ್ತಾ ಇದೆ ಇದು ಒಂದು ಯಾತ್ರಾ ಸ್ಥಳ ಆಗಿ ಜಮೀನುಗಳ ಬೆಲೆ ಜಾಸ್ತಿ ಆಗ್ತಾ ಇದೆ ಮನೆಗಳು ಕಟ್ಕೊಳ್ಳೋಕ್ಕೆ ನಿವೇಶನ ಕಟ್ಕೊಳ್ಳೋಕ್ಕೆ ಜನರು ಸೈಡ್ಗಳು ಮಾರ್ಕೊಳ್ತಾರೆ ಸೈಡ್ಗಳು ಮಾರ್ಕೋಬೇಕಾದ್ರೆ ವ್ಯವಸಾಯ ಮಾಡೋ ಜಮೀನಿಗೆ ಭೂ ಪರಿವರ್ತನೆ ಮಾಡಿಕೊಂಡು ಮಾರಬೇಕು ಆ ಮಾರಿದಾಗ ನಮ್ಮ ಸರ್ಕಾರಕ್ಕೂ ರೆವಿನ್ಯೂ ಬರುತ್ತೆ ಸರ್ಕಾರಕ್ಕೂ ರೆವಿನ್ಯೂ ಇಲ್ಲದೆ ಈ ಥರ ಮಾಡ್ತಾ ಇರೋದು ಇದು ಸರಿ ಇಲ್ಲ ರೈತರಿಗೂ ತೊಂದರೆ ಆಗ್ತಾಯಿದೆ ಪ್ರತಿಯೊಂದು ರೈತರಿಗೂ ಹೋಗೋಕ್ಕೆ ಜಾಗ ಈ ಜಾಗ ನಮ್ಮ ತಾತ ಮುತ್ತಾತ್ ಕಾಲದಿಂದನೂ ಎತ್ತಿನ ಗಾಡಿಗಳು ಮಾವಿನ ತೋಟಗಳಿದೆ ಎಲ್ಲ ಲಾರಿಗಳು ಟ್ಯಾಕ್ಟರ್ಗಳು ಬಂದು ಇದ್ದಿದ್ದು ದಯವಿಟ್ಟು ತಹಸೀಲ್ದಾರು ಇದನ್ನು ಗಮನಕ್ಕೆ ತಗೊಂಡು ಇದರ ಪ್ರತಿಯೊಂದು ರೈತರಿಗೂ ಪರಿಹಾರ ಮಾಡಿಕೊಡ್ಬೇಕಂತ ನಾನು ಅಧ್ಯಕ್ಷವಾಗಿ ಕೇಳ್ಕೊಳ್ತೀನಿ